ನಮಸ್ಕಾರ, Gautami news Karnataka ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಕರ್ತರಿಗೆ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆ ಬೆಂಗಳೂರು ವಿಜಯಪುರ ಜಿಲ್ಲಾ ಘಟಕದಿಂದ ಪತ್ರಿಕಾ ದಿನಾಚರಣೆ ಹಾಗೂ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಅತಿ ಸುಂದರವಾಗಿ ನೆರವೇರಿತು. ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿರುವ ಗಾಂಧಿ ಭವನದಲ್ಲಿ ಇಂದು ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಜಿಲ್ಲಾ ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ನಿಮಿತ್ತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಸುನೀಲ ಭಾಸ್ಕರ, ಐಶ್ವರ್ಯ ತಾಳಿಕೋಟೆ, ಮಾರುತಿ ಹಿಪ್ಪರ್ಗಿ, ಶ್ರೀಶೈಲ ಇಂಡಿ, ಮೊಹಮ್ಮದ್ ಅಶ್ಲಾಕ್ ಕರಜ್ಗಿ, ಉದಯಕುಮಾರ ಅವಕಾಶಿ, ತೌಫಿಕ ಕಲಾದಗಿ, ಭಾರ್ಗವಿ ದೇಶಪಾಂಡೆ, ಹಸನ್ ಮುಲ್ಲಾ, ಹಸನ ಡೋಂಗ್ರಿ ಕಮತ್ಗಿ, ಗುಲಾಂ ಅಹಮದ್ ಪದೇದಾರ್ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮತ್ತು ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಿರಿಯ ಪತ್ರಕರ್ತ ಅನಿಲ ಹೊಸಮನಿ, ಮಲ್ಲಪ್ಪ ಬಿದ್ರಿ ಅವರಿಗೆ ಸನ್ಮಾನ ಮಾಡಿ ಮನೆ ಮನೆಗೆ ಪತ್ರಿಕಾ ವಿತರಕ ವಿನಯ್ ಕಡ್ಲಿಮಟ್ಟಿಗೆ ಸೈಕಲ್ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮನಗುಳಿಯ ಸೂಫಿ ಸಂತ ಡಾಕ್ಟರ್ ಪರೋಜಿ ಇನಾಮದಾರ್ ಹಾಗೂ ಬಂಜಾರ ಸಮಾಜದ ಗೋಪಾಲ ಗುರುಜಿ ಸಾನ್ನಿಧ್ಯ ವಹಿಸಿದರು. ಅತಿಥಿಗಳಾಗಿ ದೇವರ ಹಿಪ್ಪರಿಗೆಯ ಶಾಸಕ ಭೀಮನಗೌಡ ಪಾಟೀಲ, ಯುವ ವಿಕಾಸ ಸಂಘದ ರಾಜ್ಯಾಧ್ಯಕ್ಷರು ಶ್ರೀಧರ ಬಿಜ್ಜರಗಿ, ಬಿಜೆಪಿಯ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಅಪರ ಜಿಲ್ಲಾಧಿಕಾರಿಯಾದ ಸೋಮಲಿಂಗ ಗೆನ್ನೂರು, ಮನಗುಳಿ ಗ್ರಾಮ ಕೆನರಾ ಬ್ಯಾಂಕ್ ಕಳ್ಳತನ ಪ್ರಕರಣ ಭೇದಿಸಿ ಪ್ರಮುಖ ಪಾತ್ರ ವಹಿಸಿದ ದಕ್ಷ ಪೊಲೀಸ್ ಅಧಿಕಾರಿಯಾದ ಅಡಿಷನಲ್ ಎಸ್ಪಿ ರಾಮನಗೌಡ ಹಟ್ಟಿ, ಬಿಜೆಪಿ ಮುಖಂಡ ಸಿರಿಸಲಗೌಡ ಬಿರಾದರ, ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ, ಜಿಲ್ಲಾಧ್ಯಕ್ಷರಾದ ಯೂಸುಫ ನೆವಾರಿ ಸೇರಿ ಅನೇಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಇವತ್ತು ಮಾನ್ಯ ಸಚಿವರು ಬರ್ತಾರಂತ ಬಹಳಷ್ಟು ಆಸೆ ಇತ್ತು ನನಗೆ. ಶಿವಾನಂದ ಪಾಟೀಲ್ ಸರ್ ಅವರು, ಅವ್ರ ಮುಖಾಂತರ, ಅವರೊಬ್ಬ ಪ್ರಭಾವಿ ಮಂತ್ರಿ ಆಗಿದ್ರು, ಅವ್ರ ಮುಖಾಂತರ ಸರ್ಕಾರಕ್ಕೆ ಒಂದು ಎರಡು ಮನವಿ ಮುಟ್ಟಿಸಬೇಕಾದಂತ ಒಂದು ಧರ್ಮನೂ ಹಾಗೂ ಒಂದು ನನ್ನ ಮನವಿನೂ ಇತ್ತು. ಇವತ್ತು ಕಾರಣಾಂತರಗಳಿಂದ ಅವ್ರು ಬರಲಿಲ್ಲ. ಅವ್ರ ಬಗ್ಗೆ ಬಹಳಷ್ಟು ಕೇಳಿದ್ದೀನಿ. ಇವತ್ತು ಅನೇಕ ಸಾಮೂಹಿಕ ಮದುವೆ ನಡೆದಂತ ಸಂದರ್ಭದಲ್ಲಿ ಪ್ರೋತ್ಸಾಹದ ರೀತಿಯಲ್ಲಿ ವಧುವರರಿಗೆ ಇಪ್ಪತ್ತೈದು ಸಾವಿರ ಸಹಾಯ ಮಾಡಿದಂತ ಒಬ್ಬ ಧೀಮಂತ, ಒಬ್ಬ ಮಾನವತಾವಾದಿ ಅಂತ ನಾನು ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅತಿ ಹೆಚ್ಚು ಅಂಕ ಪಡೆದಂತ ಬಿಜಾಪುರದಲ್ಲಿ ಇರುವಂತ ಯಾವುದೇ ವಿದ್ಯಾರ್ಥಿಗಳಿಗೂ ತಮ್ಮ ಬ್ಯಾಂಕಿನ ಮುಖಾಂತರ ಐವತ್ತು ಸಾವಿರ ರೂಪಾಯಿನ ಕೊಟ್ಟಂತದ್ದು ನಾನು ಪೇಪರಲ್ಲಿ ಓದಿದೆ. ಅಂತ ಒಬ್ಬ ಮುಖಂಡರ ಮುಖಾಂತರ ಇವತ್ತು ಅನೇಕ ಹೋರಾಟಗಳು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಇರ್ಬೋದು, ಫ್ರೀಡಂ ಪಾರ್ಕ್ ಅಲ್ಲಿ ಇರ್ಬೋದು, ಇವತ್ತು ರಕ್ತದಲ್ಲಿ ಬರೆದಂತ ಮನವಿಗಳನ್ನ ಮಾನ್ಯ ಸಿದ್ದರಾಮಯ್ಯವರಿಗೆ ತಲುಪಿಸಿರ್ಬೋದು. ಆದ್ರೆ ಇವತ್ತು ಯಾಕೋ ಸಿದ್ದರಾಮಯ್ಯವರು ಈ ನಮ್ಮ ಪತ್ರಕರ್ತರ ಒಂದು ಮೂಲಭೂತ ಕಡೆ ಗಮನ ಹರಿಸ್ತಾ ಇಲ್ಲ. ಅವ್ರು ಹೇಳಂತವ್ರು ಹಂಗಿದ್ದಾರೆ, ಅವ್ರನ್ನೂ ತಿಳ್ಕೊಬೇಕಾಗಿತ್ತು. ಯಾಕಂದ್ರೆ ಹದಿನಾರು ಬಜೆಟ್ ಮಂಡಿಸಿದಂತ ಹಲವಾರು ಭಾಗ್ಯಗಳ ಸರ್ದಾರ ಅಂತ ಏನಂತೀವಿ, ಕೇವಲ ಹತ್ತು ಸಾವಿರ ಪತ್ರಕರ್ತರಿಗೆ ಇವತ್ತು ಮೂಲಭೂತ ಕೊಡುವಲ್ಲಿ, ಜೊತೆಗೆ ಒಂದು ಬಸ್ ಪಾಸ್ ಕೊಡುವಲ್ಲಿ ಬಹಳಷ್ಟು ಹಿಂದುಳಿದಿದ್ದಾರೆ. ಒಂದು ನ್ಯಾಯ ನಮ್ಮ ಪತ್ರಕರ್ತರಿಗೆ ಒದಗಿಸಿಲ್ಲ ಅನ್ನೋ ಒಂದು ನೋವು ನನಗೆ ಇದೆ. ಈ ವಿಚಾರವಾಗಿ ಇವತ್ತು ನಮ್ಮ ಶಿವಾನಂದ ಪಾಟೀಲ್ ಸಾಹೇಬ್ ಇದ್ದಿದ್ರೆ ಅವ್ರ ಮುಖಾಂತರ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಜೊತೆಗೆ ಒಂದು ಗಡುವನ್ನು ನಾನು ನೀಡಕ್ಕೆ ಇಷ್ಟಪಟ್ಟಿದ್ದೆ. ಆಗಸ್ಟ್ ಹದಿನೈದರ ಒಳಗಡೆ ಕೊನೆ ನನ್ನ ಗಡುವು ಏನಿದೆ ಅದ್ರ ಒಳಗಡೆ ನಮ್ಮ ಎಂಬತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಬಸ್ ಪಾಸ್ ಸಿಗದೆ ಹೋದ್ರೆ ಸಿಎಂ ವಿರುದ್ಧ ನಮ್ಮ ಕಾನಿಪ ಧ್ವನಿಯಿಂದ ರಿಟ್ ಪಿಟಿಷನ್ ಹೈಕೋರ್ಟ್ ಅಲ್ಲಿ ನಾನು ಫೈಲ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಇವತ್ತು ಪತ್ರಕರ್ತರ ಮುಂದೆ ಮಾತು ಕೊಡ್ತಾ ಇದ್ದೀನಿ. ಇವತ್ತು ಹಂಗೆ ಇವತ್ತು ಸರ್ಕಾರಗಳನ್ನೇ ಉರುಳಿಸ್ತೀವಿ ನಾವು. ಅನೇಕರಿಗೆ ನ್ಯಾಯ ನಾವೇ ಹೋಗ್ಬಿಟ್ಟು ಟೇಬಲ್ ಗುದ್ದಿ ಕೊಡಿಸ್ತೀವಿ. ನಮ್ಮ ಬದುಕು ನಮ್ಮ ಜೀವನ ಕತ್ತಲ್ಲಿ ಇಟ್ಕೊಂಡಿದೀವಿ. ನಮ್ಮ ಹೆಂಡತಿ ಮಕ್ಕಳಿಗೆ ನೋವು ಕೊಡ್ತಾ ದೊಡ್ಡ ಮಟ್ಟದಾಗ ನಾವು ಪತ್ರಕರ್ತರು ಬಿಂಬಿತ ಹಾಕೊಂಡ್ಬಿಟ್ಟು ಮನೆಗೆ ಹೋದ್ರೆ ಹೆಂಡತಿ ಮಕ್ಕಳ ಕಣ್ಣೀರಲ್ಲಿ ತೊಳಿತಾರೆ. ಇವತ್ತು ನಮ್ಮ ಪತ್ರಕರ್ತರು ಸತ್ರೆ ಒಂಬತ್ತು ದಿನ ಕಾರ್ಯ ಮಾಡೋಕ್ಕೂ ಬಹಳಷ್ಟು ಹೀನಾಯ ಸ್ಥಿತಿ ಇದೆ ಕೆಲ ಪತ್ರಕರ್ತರಿಗೆ. ಇವತ್ತು ಕೇವಲ ಇಪ್ಪತ್ತು ಪರ್ಸೆಂಟ್ ಪತ್ರಕರ್ತರು ಮಾತ್ರ ಕಾರು ಬಾರ್ನಲ್ಲಿ ಆರಾಮಾಗಿ ಇರ್ಬೋದು. ಇವತ್ತು ಎಂಬತ್ತು ಪರ್ಸೆಂಟ್ ಪತ್ರಕರ್ತರು. ಇವತ್ತು ನೋಡಿ, ಇವತ್ತು ರಾಜ್ಯದ ಎರಡೂವರೆ ಮೂರು ಕೋಟಿ ಮಹಿಳೆಯರಿಗೆ ರಾಜ್ಯಾದ್ಯಂತ ಓಡಾಡೋ ಉಚಿತ ಬಸ್ ಪಾಸ್ ಕೊಟ್ಟರ ಸಂತೋಷ. ಅವರು ನಮ್ಮ ತಾಯಂದಿರು, ಅಕ್ಕ ತಂಗಿಯರು, ಅದ್ರ ಬಗ್ಗೆ ನನ್ನ ಎರಡನೇ ಒಂದು ಇದಿಲ್ಲ, ಅದಕ್ಕೆ ನನ್ನ ಸ್ವಾಗತ. ನಾವೇನ್ ಪಾಪ ಮಾಡಿದ್ದೀವಿ ಪತ್ರಕರ್ತರು? ಇರೋದು ಹತ್ತು ಸಾವಿರ ಪತ್ರಕರ್ತರು. ಹತ್ತು ಸಾವಿರ ಪತ್ರಕರ್ತರಿಗೆ ಅದು ಜಿಲ್ಲಾ ಮಟ್ಟದಲ್ಲಿ ಓಡಾಡಲು ಕೇವಲ ಮೂವತ್ತು ಲಕ್ಷ ರೂಪಾಯಿ ಬಜೆಟ್. ಇವತ್ತು ಹದಿನೆಂಟು ನೂರು ಕೋಟಿ ವರ್ಷಕ್ಕೆ ಏನ್ ಖರ್ಚು ಮಾಡ್ತಾ ಇದೆ ಸರ್ಕಾರ ಸ್ತ್ರೀಶಕ್ತಿಗೆ, ಅದರಲ್ಲಿ point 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 ಒಂದು ಪರ್ಸೆಂಟ್ ಇಲ್ಲ. ಇದು ಇದು ಕೊಡೋಕೆ ಹಲವಾರು ರೀತಿ ಮಾನದಂಡ, ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ಒಂದು ಹನ್ನೊಂದು ತಿಂಗಳ ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ ಸ್ಟೇಟ್ಮೆಂಟ್ ಬೇಕು, ಜೊತೆಗೆ ಕಾಯಂ ನೇಮಕಾತಿ ಆದೇಶ ಬೇಕು ನಾಲ್ಕು ವರ್ಷದ್ದು. ಏನ್ ಸರ್ಕಾರ ಏನೋ ನಮಗೇನಾದ್ರೂ ಪರ್ಮನೆಂಟ್ ಸಂಬಳ ಏನಾದ್ರೂ ಅನೇಕ ಸವಲತ್ತು ಕೊಟ್ಬಿಟ್ಟು ನಮ್ಮ ಸ್ಥಿತಿಗತಿ ಸುಧಾರಿಸಕ್ಕೆ ಏನಾದ್ರೂ ಮಾಡ್ತಾ ಇದೆ? ಇವತ್ತು ಮಹಿಳೆಯರಿಗೆ ಮಂಗಳಮುಖಿಯರಿಗೆ ಓಡಾಡಕ್ ಕೊಡ್ತಾರಲ್ರಿ, ಬರೀ ಒಂದು ಆಧಾರ್ ಕಾರ್ಡ್ ಇಟ್ರೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಅವ್ರಿಗೆ ಒದಗಿಸ್ತಾ ಇದ್ರಿ. ನಮ್ಮ ಪತ್ರಕರ್ತರು ಏನ್ರಿ ಇವತ್ತು ನಿಮ್ಮನ್ನ ಸರ್ಕಾರನ ಬಳಸ್ತಾ ಉಳಿಸ್ತೀವಿ, ಎಲ್ಲ ರೀತಿಯಿಂದ ನೀವು ಮಾಡಂತ ಕಾರ್ಯಗಳನ್ನ ಸಾರ್ವಜನಿಕರಿಗೆ ಮುಟ್ಟಿಸ್ತೀವಿ. ಇದು ಪಡೆಯಕ್ಕೆ ನಾವು ಇಷ್ಟು ವರ್ಷ ಕಾಯ್ಬೇಕು ಪತ್ರಕರ್ತರಾದವರು ನಾವು. ಬಹಳಷ್ಟು ನೋವಿನ ವಿಚಾರ ಅಂತ ಈ ಸಂದರ್ಭದಲ್ಲಿ ಇದೊಂದು ವಿಚಾರ. ಎರಡನೇ ವಿಚಾರ, ಕಳೆದ ಒಂದು ಆರು ಏಳು ತಿಂಗಳ ಹಿಂದೆ ನಮ್ಮ ವಕೀಲರುಗಳೆಲ್ಲ ಹೋರಾಟ ಮಾಡಿದ್ರು. ಅವ್ರ ಮೇಲೆ ತಮ್ಮ ಕಕ್ಷಿದಾರರಿಂದ, ಈ ಆಪೋಸಿಟ್ ಇವರಿಂದ ಎಲ್ಲಿ ಹಲ್ಲೆಗಳಾಗ್ತವೋ ಸಾವುಗಳಾಗ್ತವೋ ಅಂದ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಸೆಷನ್ಸ್ ಅಲ್ಲೆಲ್ಲ ಅದು ಪ್ರತಿಧ್ವನಿಸ್ಬಿಟ್ಟು ಕೂಡಲೇ ವಕೀಲ ರಕ್ಷಣಾ ಕಾಯ್ದೆ ಅನುಮೋದನೆ ಆಯ್ತು, ಅದು ಆಲ್ರೆಡಿ ಇಂಪ್ಲಿಮೆಂಟು ಆಯ್ತು.
ಮಾಡುವಂತ ವ್ಯಕ್ತಿ ಅವ್ರಿಗೆ ಈಗಾಗಲೇ ಮಾತಾಡಿದಾರೆ ಅಂದ್ರೆ ಯಾವ ವಿಷಯವನ್ನು ಬಿಟ್ಟಿರುವುದಿಲ್ಲ. ಆದಾಗ್ಯೂ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು ಈಗ ಶುಭ ಹಾರೈಸುವ ಸಲುವಾಗಿ ಬರ್ಬೇಕಂತ ಹೇಳಿ. ನಾವು ಚಿಕ್ಕವರಿದ್ದಾಗ ನಾವು ಅಕ್ಷರ ಕಲಿತಿದ್ದು, ಆಮೇಲೆ ದೇಶ ಹೊರದೇಶದಲ್ಲಿ ಏನ್ ನಡೀತದೆ ಅಂತ ತಿಳ್ಕೊಂಡದ್ದು, ಕಲ್ತದ್ದು, ಆಮೇಲೆ ಈ ಪರೀಕ್ಷೆ ಕಟ್ಟಲಿಕ್ಕೆ, ಪರೀಕ್ಷೆ ಪಾಸ್ ಆಗ್ಲಿಕ್ಕೆ ಒಂದೇ ಒಂದು ಕಾರಣ ಅಂತಂದ್ರೆ ಇದು ಪೇಪರ್ಗಳು. ನಾವಿದ್ದಾಗ ಈ ಟಿವಿ ಮಾಧ್ಯಮ ಯಾವ ಇರ್ಲಿಲ್ಲ, ಓನ್ಲಿ ಪೇಪರ್ ಅಷ್ಟೇ ಸಿಗ್ತಿತ್ತು. ಅವಾಗ ಪೇಪರ್ಗಳನ್ನ ಸರಿಯಾಗಿ ಓದ್ತಿದ್ವಿ. ಅಂದ್ರೆ ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಅಂತಂದ್ರೆ, ಪೇಪರ್ಗಳು ಯಾವ ರೀತಿ ಒಂದು ಮಹತ್ವ, ಒಂದು ಮಾಧ್ಯಮ ಯಾವ ರೀತಿ ಒಂದು ತನ್ನ ಪಾತ್ರವನ್ನ ವಹಿಸ್ತಿತ್ತು ಅಂತಂತೇಳಿ ಈಗ ಆ, ನಮಗದು ಅತ್ಯಂತ ಪ್ರಾಮುಖ್ಯವಾಗಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈಗ ಈಗ ಮೊನ್ನೆ ಅಧ್ಯಕ್ಷರು ಹೇಳ್ತಾ ಇದ್ರು, ರಾಜ್ಯಾಧ್ಯಕ್ಷರು, ನಾಲ್ಕನೇ ಅಂಗ ಆದ್ರೂ ಕೂಡ ಇಷ್ಟು ಸಮಸ್ಯೆಗಳಿದಾವೆ ಅಂತ ಹೇಳಿ. ಆದ್ರೆ ಯಾವುದಕ್ಕೂ ನಾವು ದತ್ತಿಗಿಡದೆ ಮುನ್ನುಗ್ತಾ ಹೋದ್ರೆ ಮುಂದೆ ಒಂದಿಲ್ಲ ಒಂದಿನ ನಾವು ಸಕ್ಸಸ್ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರು ಯಾರು ಧೃತಿಗೆಡದೆ ತಮ್ಮ ಒಂದು ಆಶಾಭಾವನೆಯನ್ನು ಇಟ್ಕೋಬೇಕು. ಮುಂದೆ ಯಾವತ್ತೂ ತಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ. ಇಂಥ ಒಂದು ಅಭಿನಂದನಾ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಜಿಲ್ಲೆಯಲ್ಲಿ ಸಾಧನೆಯನ್ನು ಮಾಡಿದಂತ ಸಾಧಕರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇತರ ಅಧಿಕಾರಿ ಅಥವಾ ಸಾಧಕರಿಗೆ ಒಂದು ಉತ್ತೇಜನ ನೀಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ತಾವು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. Thank you.